ಎಲ್ಲರಿಗೂ ನಮಸ್ತೆ. Day by Day Kannada ಚಾನಲ್ಗೆ ಸ್ವಾಗತ. ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ದೇವಶಯನಿ ಏಕಾದಶಿ ಎನ್ನುತ್ತಾರೆ. ಈ ದೇವಶಯನಿ ಏಕಾದಶಿಯ ವಿಶೇಷತೆ ಏನೆಂದರೆ, ಈ ಏಕಾದಶಿಯ ದಿನದಂದು ವಿಷ್ಣುವು ನಾಲ್ಕು ತಿಂಗಳ ಕಾಲ ಯೋಗ ನಿದ್ರೆಗೆ ಜಾರುತ್ತಾರೆ ಅಂತೆ. ವಿಷ್ಣುವು ದೇವೋತ್ಥಾನ ಏಕಾದಶಿಯ ದಿನದಂದು ಯೋಗ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಾರೆ ಅಂತೆ. ಅಂದರೆ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ವಿಷ್ಣು ದೇವರು ಎಚ್ಚರಗೊಳ್ಳುತ್ತಾರೆ. ಈ ವಿಷ್ಣುವು ನಿದ್ದೆಗೆ ಜಾರಿದ ಈ ನಾಲ್ಕು ತಿಂಗಳ ಅವಧಿಯನ್ನು ಚತುರ್ಮಾಸ ಅಂತ ಕರೆಯಲಾಗುತ್ತದೆ. ಇನ್ನು ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ದೇವಶಯನಿ ಏಕಾದಶಿ ಯಾವಾಗ ಬಂದಿದೆ, ಯಾವ ಒಂದು ಶುಭ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಉಪವಾಸವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಜುಲೈ ಐದನೇ ತಾರೀಕು ಶನಿವಾರದಂದು ಸಂಜೆ ಆರು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಏಕಾದಶಿಯ ತಿಥಿಯು ಪ್ರಾರಂಭವಾಗಿ ಜುಲೈ ಆರನೇ ತಾರೀಕು ಭಾನುವಾರದಂದು ರಾತ್ರಿ ಒಂಬತ್ತು ಗಂಟೆ ಹದಿನಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಏಕಾದಶಿಯ ಉಪವಾಸವನ್ನು ನಾವು ಭಾನುವಾರದಂದು ಮಾಡಬೇಕು. ದಶಮಿ ಬಂದಿರುವಂಥದ್ದು ಭಾನುವಾರ, ಹಾಗಾಗಿ ಭಾನುವಾರದಂದೇ ನಾವು ಏಕಾದಶಿ ಉಪವಾಸ ಪೂಜೆಯನ್ನು ಮಾಡಬೇಕು. ಇನ್ನು ಏಕಾದಶಿ ಉಪವಾಸಕ್ಕೆ ತುಂಬಾನೇ ಒಂದು ಮಹತ್ವವಿದೆ. ಹಾಗೆಯೇ ಶಕ್ತಿ ಕೂಡ ತುಂಬಾನೇ ಶಕ್ತಿ ಇರುವಂಥದ್ದು ಏಕಾದಶಿಯ ಉಪವಾಸ. ಏಕಾದಶಿಯಂದು ಉಪವಾಸವನ್ನು ಮಾಡುವುದರಿಂದ ನಮ್ಮ ಸಕಲ ಆಸೆಗಳು, ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ. ಜೊತೆಗೆ ಆರೋಗ್ಯ ಭಾಗ್ಯ ಹೆಚ್ಚಾಗುತ್ತದೆ, ಐಶ್ವರ್ಯ ಹೆಚ್ಚಾಗುತ್ತದೆ, ಮನೆಯಲ್ಲಿ ನೆಮ್ಮದಿ ದುಪ್ಪಟ್ಟಾಗುತ್ತದೆ. ಹಾಗೆಯೇ ಹಂತ ಹಂತವಾಗಿ ಕೂಡ ಅಭಿವೃದ್ಧಿಯನ್ನು ಹೊಂದುತ್ತಾ ಹೋಗುತ್ತಾರೆ. ಅಂತಹ ಒಂದು ಶಕ್ತಿ ಇರುವಂಥದ್ದು ಈ ಏಕಾದಶಿಯ ಉಪವಾಸಕ್ಕೆ. ಜುಲೈ ಆರನೇ ತಾರೀಕು ಭಾನುವಾರದಂದು ಏಕಾದಶಿಯ ಉಪವಾಸವನ್ನು ಮಾಡಿ ಏಕಾದಶಿಯ ಪೂಜೆಯನ್ನು ಮಾಡಿದರೆ ಜುಲೈ ಏಳನೇ ತಾರೀಕು ಸೋಮವಾರದಂದು ಬೆಳಗ್ಗೆ ಎಂಟು ಗಂಟೆಯ ಒಳಗೆ ನೀವು ಉಪವಾಸವನ್ನು ಬಿಟ್ಟು ಪೂಜೆಯನ್ನು ಮಾಡಿ ಊಟವನ್ನು ಮಾಡಿರಬೇಕು. ಇನ್ನು ದೇವಶಯನಿ ಏಕಾದಶಿಯ ದಿನದಂದು ಉಪವಾಸವನ್ನು ಮಾಡುವವರು ಸಂಪೂರ್ಣವಾಗಿ ಆ ದಿನ ಉಪವಾಸವನ್ನು ಇರಬೇಕು. ನೋಡಿ, ಐದನೇ ತಾರೀಕು ಶನಿವಾರದಂದು ಸಂಜೆಯಿಂದಲೇ ಉಪವಾಸವಿದ್ದು ಭಾನುವಾರ ಎಲ್ಲ ಕೂಡ ಉಪವಾಸವಿದ್ದು ಸೋಮವಾರದಂದು ಬೆಳಗ್ಗೆ ಊಟವನ್ನು ಮಾಡ್ತಾರೆ. ಅದು ಏಕಾದಶಿಯ ಸಂಪೂರ್ಣವಾದ ಉಪವಾಸದ ಒಂದು ವ್ರತ. ಆದರೆ ಈಗೆಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋದ್ರಿಂದ, ಆರೋಗ್ಯದ ಸಮಸ್ಯೆಗಳು ಇರೋದ್ರಿಂದ ಶನಿವಾರದಂದು ಅಂದರೆ ಜುಲೈ ಐದನೇ ತಾರೀಕು ಶನಿವಾರದಂದು ಸಂಜೆ ಒಂದು ಲಘುವಾದ ನಿಯಮಿತವಾದ ಒಂದು ಆಹಾರವನ್ನು ತೆಗೆದುಕೊಳ್ಳಿ. ನಂತರ ಭಾನುವಾರದಂದು ಪೂರ್ತಿಯಾಗಿ ಉಪವಾಸವಿದ್ದು ಸಂಜೆ ಸಮಯದಲ್ಲಿ ನಿಮ್ಮ ಮನೆಯ ಹತ್ತಿರ ಇರುವ ಮನೆಯಲ್ಲಿ ಪೂಜೆಯನ್ನು ಮಾಡಿ ಮನೆಯ ಹತ್ತಿರ ಇರುವ ದೇವಸ್ಥಾನಕ್ಕೆ ಹೋಗಿ ನಂತರ ನೀವು ಭಾನುವಾರದಂದು ಊಟವನ್ನು ಮಾಡ್ಬೋದು. ಇನ್ನು ಅದು ಇಲ್ಲ ಅಂದರೆ ನೀವು ಸೋಮವಾರದಂದು ಬೆಳಗ್ಗೆ ಎಂಟು ಗಂಟೆ ಒಳಗಡೆ ನೀವು ಊಟವನ್ನು ಮಾಡ್ಬೋದು. ನೋಡಿ, ಅದೆಲ್ಲ ನಿಮ್ಮ ಆರೋಗ್ಯದ ಮೇಲೆ ನಿಂತಿರುತ್ತೆ. ನಿಮ್ಮ ಆರೋಗ್ಯ ಹೇಗಿದೆಯೋ ಆ ರೀತಿಯಾಗಿ ಏಕಾದಶಿಯ ಉಪವಾಸವನ್ನು ಮಾಡ್ಬೋದು ನೀವು. ಏಕಾದಶಿಯಂದು ಉಪವಾಸವನ್ನು ಮಾಡುವವರು ಯಾವುದೇ ಕಾರಣಕ್ಕೂ ಕೂಡ ಅನ್ನವನ್ನು ಸೇವನೆಯನ್ನು ಮಾಡಬಾರ್ದು. ಜೊತೆಗೆ ಆ ದಿನ ಎಲ್ಲೂ ಕೂಡ ದೇವಸ್ಥಾನಗಳಲ್ಲೂ ಕೂಡ ಅನ್ನವನ್ನು ನೈವೇದ್ಯವಾಗಿ ಇಡೋದಿಲ್ಲ, ಪ್ರಸಾದವನ್ನು ಕೂಡ ಅನ್ನವನ್ನು ಕೊಡೋದಿಲ್ಲ.
ಏಕೆಂದರೆ ಮುರ ಎನ್ ಎನ್ನುವ ರಾಕ್ಷಸನನ್ನು ವಿಷ್ಣುವು ಸಂಹರಿಸಿದನಂತೆ. ಮುರ ಎನ್ನುವ ರಾಕ್ಷಸನನ್ನು ಸಂಹರಿಸುವ ಮುಂಚೆ ಆ ರಾಕ್ಷಸನು ಅಕ್ಕಿಯಲ್ಲಿ ಅಡಗಿ ಕುಳಿತಿದ್ದನಂತೆ. ಹಾಗಾಗಿ ಆ ದಿನ ಏಕಾದಶಿಯ ದಿನದಂದು ಯಾವುದೇ ಕಾರಣಕ್ಕೂ ಕೂಡ ಅನ್ನವನ್ನು ಸೇವನೆಯನ್ನು ಮಾಡಬಾರ್ದು. ನೀವು ಆ ದಿನ ಸಂಜೆ ಏನಾದರೂ ಭಾನುವಾರದಂದು ಬೆಳಗ್ಗೆಯಿಂದ ಉಪವಾಸವಿದ್ದು ಭಾನುವಾರ ಸಂಜೆ ಊಟವನ್ನು ಮಾಡ್ತೀವಿ ಅನ್ನೋದಾದರೆ ಅನ್ನದ ಊಟವನ್ನು ಮಾಡಬೇಡಿ, ಹಾಗೂ ಕೂಡ ಲಘುವಾದ ಆಹಾರವನ್ನು ಸೇವನೆಯನ್ನು ಮಾಡಿ. ಇನ್ನು ಏಕಾದಶಿಯ ದಿನದಂದು ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿ ನೋಡಿ, ಸಕಲ ಇಷ್ಟಾರ್ಥಗಳು ಕೂಡ ಈಡೇರುತ್ತವೆ. ಏನೆಂದರೆ ವಿಷ್ಣುವು ಅರಳಿ ಮರದಲ್ಲಿ ವಾಸಿಸಿರುತ್ತಾರೆ ಅನ್ನುವ ನಂಬಿಕೆ ನಮ್ಮಲ್ಲಿ ಇದೆ. ಹಾಗಾಗಿ ಏಕಾದಶಿಯ ದಿನದಂದು ತಪ್ಪದೇ ಅರಳಿ ಮರದ ಹತ್ತಿರ ಹೋಗಿ ಅರಳಿ ಮರದ ಬುಡಕ್ಕೆ ನೀರನ್ನು ಹಾಕಿ, ಹಾಗೆಯೇ ಹೂಗಳನ್ನು ಇಟ್ಟು ಒಂದು ದೀಪವನ್ನು ಬೆಳಗಿ, ಮಣ್ಣಿನ ದೀಪವನ್ನು ಬೆಳಗಿ ಪೂಜೆಯನ್ನು ಮಾಡಿ. ನಂತರ ಆ ದಿನ ಕಪ್ಪು ಇರುವೆಗಳಿಗೆ ಸಕ್ಕರೆಯನ್ನು ಹಾಕಿ, ಇದರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಸಾಲಬಾಧೆಯಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತೀವಿ. ಹಾಗೆಯೇ ನಮ್ಮ ಸಕಲ ಇಷ್ಟಾರ್ಥಗಳು ಕೂಡ ಈಡೇರುತ್ತವೆ. ಅರಳಿ ಮರದ ಪೂಜೆಯನ್ನು ಏಕಾದಶಿಯ ದಿನ, ಅದರಲ್ಲೂ ಸಂಜೆ ಮಾಡಬೇಕು, ಇಲ್ಲಾಂದರೆ ತಪ್ಪಿದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಈ ಒಂದು ಚಿಕ್ಕ ಕೆಲಸವನ್ನು ಈ ಏಕಾದಶಿಯ ದಿನದಂದು ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಶುಭ ಫಲಗಳನ್ನು ಪಡೆದುಕೊಳ್ಳುತ್ತೀವಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್ ಮಾಡಿ, ಜೊತೆಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.